Belagavi ಯಲ್ಲಿ ನಡೆಯಿತು ದೇಶದ ಅತಿ ದೊಡ್ಡ Robbery. ಇದೀಗ ಲೇಟ್ ಆಗಿ ತಡವಾಗಿ ಬೆಳಕಿಗೆ ಬಂದಿದೆ. ಬರೋಬ್ಬರಿ 400 ಕೋಟಿ ಇದ್ದಂತ ಎರಡು ಕಂಟೈನರ್ ಲಾರಿಗಳನ್ನ ಹೈಜಾಕ್ ಮಾಡಲಾಗಿತ್ತು. ರಾಜ್ಯದ ಅತಿ ದೊಡ್ಡ Robbery ಪ್ರಕರಣ ತಡವಾಗಿ ಬೆಳಕಿಗೆ ಬಂದಿದೆ. 2025ರ ಅಕ್ಟೋಬರ್ 16ರಂದು ನಡೆದಿರುವಂತಹ Robbery ಪ್ರಕರಣ ಇದು. ಕಂಟೈನರ್ ವಾಹನದಲ್ಲಿದ್ದಂತ 400 ಕೋಟಿ ರೂಪಾಯಿಯನ್ನ ದರೋಡೆಗೈಯಲಾಗಿದೆ. ಗೋವಾದಿಂದ ಮಹಾರಾಷ್ಟ್ರಕ್ಕೆ ಸಾಗಿಸ್ತಾ ಇದ್ದಂತ ಎರಡು ಕಂಟೈನರ್, ಆ ಕಂಟೈನರ್ ಇದ್ದಂತಹ 400 ಕೋಟಿಯನ್ನ ತೆಗೆದಿದ್ದಾರೆ. ಇತಿಹಾಸದಲ್ಲೇ ಬೆಚ್ಚಿ ಬೀಳಿಸುವಂತ ಅತಿ ದೊಡ್ಡ ದರೋಡೆ ಪ್ರಕರಣ ಇದು. ಖಾನಾಪುರ ತಾಲೂಕಿನ Chorla Ghat ನಲ್ಲಿ ಹೈಜಾಕ್ ಮಾಡಲಾಗಿದೆ. ಬರೋಬ್ಬರಿ 400 ಕೋಟಿಯನ್ನ ಎಲ್ಲಿಂದ ಎಲ್ಲಿಗೆ ಸಾಗಿಸಲಾಗ್ತಾ ಇತ್ತು, ಯಾರಿಗೆ ಸಂಬಂಧಪಟ್ಟಂತ 400 ಕೋಟಿ ಇದು, ದರೋಡೆಗೈದಿದ್ದಾದ್ರೂ ಯಾವ ಸ್ಥಳದಲ್ಲಿ? ಅಕ್ಟೋಬರ್ 16, 2025ರಂದು ನಡೆದಂತ ಘಟನೆ ತಡವಾಗಿ ಬೆಳಕಿಗೆ ಬಂದಿದ್ಯಾಕೆ ಅನ್ನುವಂಥ ಪ್ರಶ್ನೆ. ಉದ್ಯಮಿಗೆ ಸೇರಿದಂತ 400 ಕೋಟಿ ಹಣ ಅನ್ನೋದು ಪತ್ತೆಯಾಗಿದೆ. ಉದ್ಯಮಿ Kishor Shet ಎಂಬುವರಿಗೆ ಸೇರಿದಂತ ಹಣ ಅಂತ ಶಂಕಿಸಲಾಗ್ತಾ ಇದೆ. ಮಹಾರಾಷ್ಟ್ರದ ರಿಯಲ್ ಎಸ್ಟೇಟ್ ಉದ್ಯಮಿ Kishor Shet ಈವರೆಗೂ ಪತ್ತೆಯಾಗದ ಲಾರಿ ಹಾಗೂ ಅದರಲ್ಲಿದ್ದಂತ ಹಣ ಕರ್ನಾಟಕ, ಮಹಾರಾಷ್ಟ್ರ ಹಾಗೆ ಗೋವಾ ಪೊಲೀಸರಿಂದ ಶೋಧ ಕಾರ್ಯ ನಡೆಸಲಾಗ್ತಾ ಇದೆ. ನಾಲ್ವರನ್ನ ಸೆರೆ ಹಿಡಿದ್ರೂ 400 ಕೋಟಿ ಬಗ್ಗೆ ಯಾವುದೇ ರೀತಿ ಪತ್ತೆಯಾಗ್ತಾ ಇಲ್ಲ ಮಾಹಿತಿಗಳು. ಇನ್ನು ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿದೆ Maharashtra CM. SIT ತಂಡವನ್ನ ಕೂಡ ರಚನೆಗೈಯಲಾಗಿದೆ. ಸಿಎಂ ದೇವೇಂದ್ರ ಫಡ್ನವೀಸ್ SIT ಟೀಮನ್ನ ರಚನೆ ಮಾಡಿದ್ದಾರೆ. 400 ಕೋಟಿ ಹಣ ಹಾಗೆ ಎರಡು ಲಾರಿ ಎಲ್ಲಿ ಪತ್ತೆ, ಎಲ್ಲಿ ಹೋಯ್ತು? ಹಾಗಾದ್ರೆ 400 ಕೋಟಿ ಹಣವನ್ನ ಎತ್ಕೊಂಡು ಹೋಗಿದ್ದಾದ್ರು ಯಾರು ಅನ್ನೋದ್ರ ಬಗ್ಗೆ ತನಿಖೆಯನ್ನ ನಡೆಸಲಾಗ್ತಾ ಇದೆ. ಇನ್ನು ಉದ್ಯಮಿಗೆ ಸೇರಿದಂತ 400 ಕೋಟಿ ಹಣ ಅನ್ನೋದು ತಿಳಿದು ಬರ್ತಾ ಇದೆ. 400 ಕೋಟಿ Robbery ಬೆಳಕಿಗೆ ಬಂದಿದ್ದೇ ರಣರೋಚಕವಾಗಿದೆ. Robbery ಬಳಿಕ Sandeep Patil ಎಂಬಾತನನ್ನ ಅಪಹರಣಗೈಯಲಾಗಿದೆ. Kishor Shet ಸ್ನೇಹಿತನೇ ಆಗಿರ್ತಾನೆ Sandeep Patil. ಗನ್ ಹಿಡಿದು ಸಂದೀಪ್ನನ್ನ ಅಪಹರಿಸಿರ್ತಾರೆ ಸೇಠ್ ಸಹಚರರು. ನಾಸಿಕ್ ಮೂಲದ Sandeep Patil ಅಪಹರಣ ಆಗುತ್ತೆ. 1.5 ತಿಂಗಳುಗಳ ಕಾಲ ಒತ್ತೆಯಾಳಗೆ ಇರಿಸಿಕೊಂಡು ಚಿತ್ರಹಿಂಸೆಯನ್ನ ನೀಡಿರ್ತಾರೆ. ಕಂಟೈನರ್ ಹೈಜಾಕ್ಗೆ ನೀನೇ ಕಾರಣ ಅಂತ ಚಿತ್ರಹಿಂಸೆಯನ್ನ ಕೊಟ್ಟಿರ್ತಾರೆ. ನೀನೇ ಹಣವನ್ನ ಕದ್ದಿದ್ದೀಯಾ ಅಂತ ಹಿಂಸೆ ಕೊಟ್ಟಿರುತ್ತೆ ಗ್ಯಾಂಗ್. ಕೊಂದು ಹಾಕ್ತೀವಿ ಅಂತ ಸಂದೀಪ್ ಪಾಟೀಲ್ಗೆ ಬೆದರಿಕೆ ಕೂಡ ಒಡ್ಡಿರುತ್ತೆ. ಅಪಹರಣಕಾರರಿಂದ ತಪ್ಪಿಸಿಕೊಂಡು ಸಂದೀಪ್ ನಂತರ ಹೊರಗೆ ಬರ್ತಾನೆ. ನಾಸಿಕ್ ಠಾಣೆಗೆ ನೇರವಾಗಿ ಸಂದೀಪ್ ತೆರಳಿ ದೂರನ್ನ ಕೂಡ ಸಲ್ಲಿಸ್ತಾನೆ. ಇನ್ನು ದೂರಿನಲ್ಲಿ 400 ಕೋಟಿ ಹಣದ ವಾಹನದ ಉಲ್ಲೇಖ ಕೂಡ ಆಗುತ್ತೆ. ದೂರು ನೀಡಿದ ಬಳಿಕ ದರೋಡೆ ಮಾಹಿತಿಯನ್ನ ಬಹಿರಂಗಪಡಿಸಲಾಗಿದೆ.